Audio Jungle.
Vijayapura ಪಟ್ಟಣದ ಪುರಸಭೆಯ ವತಿಯಿಂದ ಸ್ವಚ್ಛೋತ್ಸವದ ಅಂಗವಾಗಿ ಪ್ಲಾಸ್ಟಿಕ್ ಮುಕ್ತ ಪಟ್ಟಣ ನಿರ್ಮಾಣ ಮಾಡಲು ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರು ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣ ನಿಷೇಧ ಮಾಡುವ ಮೂಲಕ ಪಟ್ಟಣವನ್ನು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡುವಂತೆ ಅವರು ಜನತೆಗೆ ಮನವಿ ಮಾಡಿದರು. ಈ ವೇಳೆ ಪುರಸಭೆಯಿಂದ ನಡೆಯುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಸದಸ್ಯರಿಗೆ ಮಾಹಿತಿ ನೀಡಲ್ಲ, ನಾವು ಸದಸ್ಯರಾಗಿ ಆಯ್ಕೆಯಾಗಿರುವುದೇಕೆ, ಎಲ್ಲಾ ಕಾರ್ಯಕ್ರಮಗಳನ್ನು ನೀವೇ ಮಾಡಿಕೊಳ್ಳಿ, ಪುರಸಭೆ ಅಧ್ಯಕ್ಷೆಗೂ ಕೇವಲ ಹತ್ತು ನಿಮಿಷ ಮೊದಲು ಹೇಳ್ತೀರಿ ಎಂದು ಪುರಸಭೆ ಸದಸ್ಯ ವಿ ನಂದಕುಮಾರ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಎಲ್ಲಾ ಸದಸ್ಯರಿಗೆ ಮಾಹಿತಿ ಕಳುಹಿಸಲಾಗಿದೆ ಎಂದು ಮುಖ್ಯಾಧಿಕಾರಿ ಸತ್ಯನಾರಾಯಣ ಸಮಜಾಯಿಷಿ ನೀಡಿದರಾದರೂ ತೃಪ್ತರಾಗದ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಅವರು ಎಲ್ಲರಿಗೂ ಮಾಹಿತಿ ಕೊಡಬೇಕಲ್ವಾ ಎಂದು ಬೇಸರ ವ್ಯಕ್ತಪಡಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ, ಪುರಸಭೆ ಸದಸ್ಯ ವಿ ನಂದಕುಮಾರ್, ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಪೃಥ್ವಿ, ಸಹನಾ, ಪವನ್ ಜೋಶಿ, ಜನಾರ್ದನ, ಪೂರ್ಣಿಮಾ, ಹೇಮಾವತಿ, ಫಹದ್, ಮುಖಂಡರಾದ ಮಹಬೂಬ್ ಪಾಷಾ, ಸೈಫುಲ್ಲಾ ಸೇರಿದಂತೆ ಪೌರಕಾರ್ಮಿಕರು ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿದರು. ಎನ್ ಭಾಸ್ಕರ್ ಬಾಬು ಜೊತೆ M Muninarayana, S P M news, Vijayapura.
లేదు, మీరంతా
ಏನಮ್ಮ?
ಮಾಡ್ಕೊಳ್ರಿ ನೀವೇ. ನಮ್ಮ ನೆನಪಿ ಇಂಟಿಮೇಷನ್ ಇಲ್ಲ ನಮ್ಗ. ಮಾಡ್ಕೊಳ್ರಿ ನೀವೇ. ನಾವು ಸದಸ್ಯರಲ್ಲ, ಏನ್ ಜನಪ್ರತಿನಿಧಿ ನಾವು ಆಯ್ಕೆ ಆಗಿ ಬಂದಿರೋದು. ಮಾಡ್ಕೊಳ್ರಿ ನೀವೇ. ನಾವು ಯಾರು ಇಬ್ರು ಇಲ್ಲ ಇಲ್ಲಿ. ಏನ್ ನಾವು ಜನಪ್ರತಿನಿಧಿ? ನಿಮ್ ನಿಮ್ದೇ ನಿಮ್ದೇ ಸರ್ಕಾರನ, ನಿಮ್ದೇ ಅಧಿಕಾರನ?
ಪ್ಲಾಸ್ಟಿಕ್ ಅಭಿಯಾನ ನಡೀತಾ ಇದೆ. ಎಲ್ಲ ಯಾವ ಯಾವ ಮೇನ್ ಮೇನ್ ಬೀದಿಯಿಂದ ಎಲ್ಲ ಕಡೆನೂ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್, ಪೌರ ಕಾರ್ಮಿಕರು ಎಲ್ಲ ಸ್ವಚ್ಛತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ಜಾಥಾ ಇದೆ. ಆದಷ್ಟು ನಾಗರಿಕರಿಗೆ ತಿಳಿಸೋದೇನಂದ್ರೆ, ಪ್ಲಾಸ್ಟಿಕ್ ಅನ್ನು ಆದಷ್ಟು ಕಡಿಮೆ ಬಳಸೋದೇ ಬೇಡ. ಇವಾಗ ಹೆಣ್ಮಕ್ಳಿಂದ ಎಲ್ಲ ಪ್ರತಿಯೊಬ್ಬರಿಗೂ ಚಿಕ್ಕ ವಯಸ್ಸಿಂದಾನೇ ಕ್ಯಾನ್ಸರ್ ಮಾರಕವಾಗಿದೆ. ಆದ್ರಿಂದ ಪ್ಲಾಸ್ಟಿಕ್ ಅನ್ನು ಬಳಸೋದೇ ಬೇಡ ಅನ್ನೋದು ಈ ಜಾಥಾದ ಪ್ರಯುಕ್ತ ನಾವು ಹೇಳ್ತೀವಿ.
ಅವರ ಒಂದು ಕನಸು ನನಸಿನ ಒಂದು ಸ್ವಚ್ಛ ಭಾರತ ಬಗ್ಗೆ ಒಂದು ಅಭಿಯಾನವನ್ನು ಪ್ರತಿ ವರ್ಷನೂ ಈ ಒಂದು.
ಅಕ್ಟೋಬರ್ ಎರಡುವರೆಗೂ ಸುಮಾರು ಒಂದು ಇಪ್ಪತ್ತು ದಿನಗಳ ಕಾಲ ಪ್ರತಿ ವರ್ಷವೂ ಸಹ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡು ಎಲ್ಲ ಭಾರತ ದೇಶಾದ್ಯಂತ ತಮ್ಮ ತಮ್ಮ ಊರುಗಳಲ್ಲಿರುವಂತಹ ಬ್ಲ್ಯಾಕ್ ಸ್ಪಾಟ್ಗಳಿರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕಲ್ಯಾಣಿ ಇರ್ಬೋದು, ಮತ್ತು ಸ್ಕೂಲ್ ಗ್ರೌಂಡ್ಸ್ ಇರ್ಬೋದು, ರಸ್ತೆ ಒಂದು ಮಧ್ಯೆ ಡಿವೈಡರ್ಗಳಿರ್ಬೋದು, ಹಲವಾರು ರೀತಿಯಾದಂತಹ ಒಂದು ಸ್ವಚ್ಛತಾ ಕಾರ್ಯಗಳನ್ನು ಕೈಗೊಂಡು ಆ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯ ಪೂರ್ವವಾಗಿ ಒಂದು ಸ್ವಚ್ಛ ಭಾರತ್ ಅಭಿಯಾನವನ್ನು ನಾವು ಮಾಡಲು ಏನು ಉದ್ದೇಶಿಸಿದ್ದೀವಿ. ಇವತ್ತು ಪ್ಲಾಸ್ಟಿಕ್ ಯಾವ ರೀತಿ ಮನುಷ್ಯನಿಗೆ ಮಾರಕವಾಗ್ತಾ ಇದೆ, ಮನುಷ್ಯನ ಜೀವನದಲ್ಲಿ ಯಾವ ರೀತಿ ಪ್ಲಾಸ್ಟಿಕ್ ಮಹತ್ವವನ್ನು ಸಾಧಿಸ್ತಾ ಇದೆ, ಆ ಪ್ಲಾಸ್ಟಿಕ್ ಇಲ್ಲದೆ ಮನುಷ್ಯ ಜೀವನ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ನಿರ್ಮಾಣ ಆಗಿದ್ದೀವಿ. ಹಾಗಾಗಿ ಆ ಒಂದು ಆ ಭ್ರಮೆಯಿಂದ ಆಚೆ ಬಂದು ಪ್ಲಾಸ್ಟಿಕ್ ಮುಕ್ತವಾದಂತಹ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಪ್ಲಾಸ್ಟಿಕ್ವನ್ನು ಇಲ್ಲದೆ ನಾವು ಯಾವ ರೀತಿ ಜೀವನ ಮಾಡಬೇಕಂತಹ ಕಲಿಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ಲಾಸ್ಟಿಕ್ ಬಗ್ಗೆ ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಪ್ಲಾಸ್ಟಿಕ್ ಬಗ್ಗೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮ್ಮ ಮಾನ್ಯ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಜಾಥಾ ಕಾರ್ಯಕ್ರಮ ನಡ್ಕೊಂಡು ಈ ಒಂದು ಪ್ಲಾಸ್ಟಿಕ್ ಬಗ್ಗೆ ಅರಿವನ್ನು ಮೂಡಿಸಲು ನಾವು ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ.